ಹೌದು.
ಪ್ರಸನ್ನ, ನಿನ್ನಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ.
ಏನಿವ? ಏನ್ ಹೇಳ್ರಿವ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾವ ತಾಯಿ ತಂದಿನ ಚೆನ್ನಾಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ.
ಹೌದಾ?
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಮುದುಕ ನೋಡು, ಜ್ಞಾನಿಗಳು ಎಷ್ಟು ಚಂದ. ತಾಯಿ ತಂದಿನ ಹೊರಗೆ ಹಾಕಿರ ಗಂಡ್ರು ಹೆಂಡ್ರು ಮಕ್ಳು ಚಂದಾಗಿ ಸಂಸಾರ ಮಾಡ್ಬೋದು. ಈಗ ಒಂದ್ 4 ದಿನ ಬಸ್ ಫ್ರೀ ಅದ ಮುದುಕ.
ಅದಕ್ಕ
ಕಾಶಿ ರಾಮೇಶ್ವರ ಶ್ರೀಶೈಲ ಮಲ್ಲಿಕಾರ್ಜುನ ದರ್ಶನ ಪಡ್ಕೊಂಡ್ ಬರ್ಬೋದು. ಇದಕ್ಕೆ ಏನತಿ?
ಹೇ ನೋಡ್ರಿ, ಇವ ಹಡ್ದಿರುವಂತ ತಾಯಿ ತಂದಿನೇ ದೇವ್ರ ಅಂತೇಳಿ ಶ್ರುತಿ ಸಾರ್ತದ.
ಬರೀ ಹೂವ ಆತ್ ನಿಂದ. ಹೌದು. ಹೌದಿವಾ?
ಇವ್ ಮನ್ಯಾಗಿರುವಂತ ತಾಯಿ ತಂದಿನ ಹೊರಗ್ ಹಾಕಿ ಕಾಶಿ ರಾಮೇಶ್ವರ ಯಾತ್ರಾ ಮಾಡವ.
ಹೌದಲ್ಲಿವಾ?
ನೋಡ್ ಬಸಣ್ಣ, ಮನ್ಯಾಗ ತಾಯಿ ತಂದೆ ಮನಸ್ಸು ಮರಗಿಸಿ ನೀ ಶ್ರೀಶೈಲ ಮಲ್ಲಿಕಾರ್ಜುನ್ ಹೋದ್ರ ಮಲ್ಲಿಕಾರ್ಜುನ್ ಒಲಿತಾನ?
ಏನಿಪ್ಪ? ಹೌದು. ಒಲಿವಲ್ಲನ್ರಿ. ಇಲ್ಲಿಂದ ಅಲ್ಲಿ ತನಕ ರೊಕ್ಕ ಖರ್ಚು ಮಾಡ್ಕೊಂಡು ಹೋಗಿರ್ತ. ನಂದು ಒಬ್ನ ಟಿಕೆಟ್ ನಾನು ಹೆಂಡತಿದ ಫ್ರೀ ರೀ.
ಅದಕ್ಕ ಭಗವಂತ ನಿಮಗ್ ಒಲಿತಾನಂತ ನೀ ಹೇಳ್ತಿ.
ಹೌದಿವಾ?
ಬಸವಣ್ಣ, ಈಗ ನಿನ್ನ ಹೆಂಡತಿ ಜೋಡಿ ನೀ ಮಜಾ ಮಾಡೋ ಸಲುವಾಗಿ ತಾಯಿ ತಂದಿನ ಹೊರಗ ಹಾಕಿದಿ.
ಏನಿವಾ? ಹೌದು. ಹೌದಲ್ಲಿವಾ?
ನಿಂದು ಮದುವೆ ಆಗಿರ್ಬೇಕಲ್ಲ.
ಮದುವೆ ಅಷ್ಟ ಅನ್ಬ್ಯಾಡ್ರಿ, ಎರಡು ಮಕ್ಕಳು ಹುಟ್ಟ್ಯಾವ್ರಿ.
ಮತ್ತ ಎರಡ್ ಹಡ್ದಿಯ?
ಹೌದಲ್ಲಿವಾ?
ಏನೇನ್ ಹಡ್ದಿಯೋ?
ಒಂದ್ ಹೆಣ್ಣು ಹಡ್ದೇನ್ರಿ, ಒಂದ್ ಗಂಡ ಹಡ್ದೇನ್ರಿ.
ಒಂದ್ ಹೆಣ್ಣ ಒಂದ್ ಗಂಡ ಹಡ್ದಿ.
ಹೌದಿವಾ?
ಇನ್ನು ಏನು ಹೆಣ್ಣ ಹಡ್ದಿಯಲ್ಲ, ಹೆಣ್ಣು ಹುಡುಗಿದೇನು ಚಿಂತಿಲ್ಲ, ಮದುವೆ ಮಾಡಿ ಕೊಟ್ರ ಗಂಡ ಮನಿಗ್ ಹೋಗ್ತಾಳ.
ಹೌದು. ಇಲ್ಲಿವ? ಇಲ್ಲ. ಅಕ್ಕವ್ರ, ಮದುವೆ ಅಷ್ಟ ಅನ್ಬ್ಯಾಡ್ರಿ ನೀವು.
ಆದ್ರ ಮತ್ತ
ಹೆಣ್ಣು ಮಗಳಿಗೆ ಮದುವೆ ಅಷ್ಟ ಅನ್ಲಾಕ್ ಹೋಗ್ಬ್ಯಾಡ್ರಿ. ಪೌನ್ಯಾರಿಗೆ 2 ಲಕ್ಷ ರೂಪಾಯಿ ಬೇಡ್ರು ಕೊಡಂಗದಾರ ಅವರು. ಅಟ್ಟ ಬರೀ ಅನ್ನಕ್ಕೆ.
ಹೇ ನೋಡ್ ಬಸಣ್ಣ, ಹೆಣ್ಣು ಹುಡುಗಿದೇನು ಚಿಂತಿಲ್ಲ.
ಏನಿವಾ? ಹೌದಾ?
ಇನ್ನೇನು ನೀ ರಾಜಕುಮಾರ ಗಂಡ ಮಗನ್ ಹಡ್ದಿಯಲ್ಲ, ಅವ್ ಬರೀ ಸುದ್ದದಿಂದ ಇರ್ತಾನಂತ ತಿಳ್ಕೊಂಡೇನ?
ಹೌದಿಲ್ಲಿವಾ? ಏನ್ ಮಾಡ್ತಾನ್ರಿವ?
ಯಾಕಂದ್ರ ಅಪ್ಪ ಗುಡಿ ಕಟ್ಟಿದಂದ್ರ ಮಗ ಕಳಸ ಇಡ್ತಾನ.
ಹೌದಪ್ಪ, ಹೌದು.
ಅಪ್ಪ ಇದ್ದಂಗ ಮಗ, ಮಗ ಇದ್ದಂಗ ಜಗ.
ನೂಲಿದ್ದಂಗ ದಾರಿ.
ಈಗ ನೀ ತಾಯಿ ತಂದಿನ ಹೊರಗ್ ಹಾಕಿ ಹೆಂಡತಿ ಜೋಡಿ ಮಜಾ ಮಾಡತ್ತಿಯಲ್ಲ, ನಾಳೆ ನಿನ್ನ ಮಗ ಅವನು ನಾಳೆ ದೊಡ್ಡವಾಗವ, ಅವಂಗೂ ಹೆಂಡತಿ ಬರಕ್ಕಿ.
ಹೌದಿಲ್ಲಿವಾ? ಏನ್ ಮಾಡ್ತಾನಿವ? ಹೌದು. ಆಹಾ.
ಈಗ ನೀ ಬರೇ ತಾಯಿ ತಂದಿನ ಸುದ್ದದಿಂದ ಹೊರಗ್ ಹಾಕಿರ್ಬೇಕು ಕರೆ, ನಾಳೆ ನಿನ್ನ ಮಗ ನಿನ್ನ ದುಬದಾಗ ನಾಲ್ಕು ಒದ್ದು ಹೊರಗ್ ಹಾಕ್ತಾನ.
ಹೌದಲ್ಲಿವಾ?
ಮೊದಲು ಯಾತ್ರಟ್ಟು ಬಾಳೆ ಮಾಡು.
ಮುದಿಕ್ಯ
ಯಾಕ್ರಿ ಅವ ಈಗ ಈಗ ಮಾಡಿ ಈಗ ಕಡಿದ ಯಾಕ?
ಮುದಿಕ್ಯ ಅವನ್ ಮದುವೆನ ಮಾಡುದು ಬಿಟ್ರ
ಏನ್ ಮಠ ಕಟ್ಟಬೇಕತ್ತೇನು?
ಇಲ್ಲಿವ ಅಕ್ಕವ್ರ, ನನ್ನ ತಾಯಿ ತಂದೆ ನಾ ಹೊರಗ ಹಾಕಿಲ್ರಿ.
ಯಾಕ ನೀ ಹಾಕಿಲ್ಲ?
ಮನ್ಯಾಗ ನನ್ ಹ್ಯಾಂಗ ಹಾಕ್ಯದ ಮುದಿಕ್ಯ?
ನಿನ್ ಹೆಂಡತಿ ಹೊರಗೆ ಹಾಕ್ಯಾಳ.
ಹೌದು.
ಬಸಣ್ಣ, ಈ ಕೆಟ್ಟ ಕಲಿಯುಗದೊಳಗ ಒಂದ್ ಮಾತು ಹೇಳ್ತಾರ, ತಂದೆ ನೀನು.
ಏನಿವ? ಆಹಾ. ಏನಿವ?
ತಾಯಿ ನೀನು, ಬಂಧು ನೀನು, ಬಳಗ ನೀನು.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು.
ನೀನಿಲ್ಲದೆ ಮತ್ಯಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ.
ಇದೇ ಮಾತು ಯಾಕೆ ಹೇಳಿರುವ?
ಯಾಕಪ್ಪ ಅಂತ ಕೇಳಿದ್ರ, ನಿನ್ನಂತವ್ರ ಏನ್ ಹೆಂಡತಿ ಮಾತು ಕೇಳಿ ತಾಯಿ ತಂದಿನ ಹೊರಗಾಕ್ಯಾರಲ್ಲ, ಅವ್ರಿಗೊಂದು ದೃಷ್ಟಾಂತದ ಮಾತು ಹೇಳುದದ.
ಯಾಕ್ರಿವ? ಹೌದಿಪ್ಪ. ಏನ್ ಹೇಳ್ಬೇಕತ್ರಿವ?
ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಆಹಾ.
ಒಂದು ಊರಾಗ ಇಬ್ಬರು ಗಂಡ ಹೆಂಡತಿ ಇದ್ರು.
ಆಹಾ.
ಬಾಳ ಬಡತನ ಅಂದ್ರ ಬಾಳ ಬಡತನ ಇತ್ತು Basanna.
how how
ಎಂತ ಬಡತನ ಇತ್ತು?
ಎಂತಾದ್ರಿವ?
ಒಪ್ಪತ್ತು ಉಂಡ್ರ 9 ದಿನ ಉಪವಾಸ ಇರುವಂತ ಬಡತನ ಇತ್ತು.
ಹೌದಿಪ್ಪ.
ಆದ್ರ ಬಡತನಕ್ಕ ಭಗವಂತ ಒಂದ್ ದಿನನು ಕಣ್ಣು ತೆರೀಲಿಲ್ಲ.
ಆಹಾ.
12 ವರ್ಷ ಆದ್ರೂ ಕೂಡ ಆ ಹೆಣ್ಣು ಮಗಳಿಗೆ ಒಂದ್ ಸಂತಾನ ಫಲನು ಭಗವಂತ ಕೊಡ್ಲಿಲ್ಲ.
ಹೌದಿಪ್ಪ, ಹೌದು.
ಯಾಕೋ ಬಹಳ ದಿನ ಆಗ್ಯದ, ನನಗೂ ಮಕ್ಕಳಾಗಿಲ್ಲ ಅಂತ ಹೇಳಿ ಗಂಡನ ಕರ್ಕೊಂಡು ಊರ ದೇವರಿಗೆ ಹೋದಳು.
ಆಹಾ. ಹೌದಲ್ರಿಪ್ಪ.
ಊರ ದೇವರು ಲಕ್ಕವಾಯಿಗೆ ಹೋದಳು, ಲಕ್ಷ್ಮೀ ದೇವಿಗೆ ಹೋದಳು.
ಆಹಾ.
ಲಕ್ಷ್ಮೀ ದೇವರಿಗೆ ಹೊರಸಲಕ್ಕ ಹನಿ ಹಚ್ಚಿ ಕೇಳ್ತಾಳ, ಯವ್ವಾ ತಾಯಿ, ಅಂತ ಪಾಪನ ಏನ್ ಮಾಡೇನಿ, ಅಂತ ಪಾಪ ನನಗೇನು ತಿಳಿವಲ್ದಾಗ್ಯದ.
ಏನಂತೀವ? ಓ. ಆಹಾ.
12 ವರ್ಷ ಆದ್ರೂ ಕೂಡ ಮಕ್ಕಳಾಗಿಲ್ಲ.
ಹೌದಪ್ಪ.
ಈ ಬಂಜಿನುವಂತ ಪದವಿ ಹೊತ್ತು ಜಗತ್ತಿನ್ಯಾಗ ತಿರುಗಾಡಕ್ಕ ಮಾರಿಲ್ದಂಗಾಗ್ಯದ.
ಹೌದಪ್ಪ, ಹೌದು.
ಆಜು ಬಾಜು ಮನೆಯವರು ಮನಸ್ಸು ನೋವಾಗುವಂಗ ನಿಂದೆದ ಮಾತು ಮಾತಾಡ್ತಾರ ತಾಯಿ, ನನಗ ಸಂತಾನ ಫಲ ಕೊಡತ್ತೇಳಿ ಲಕ್ಕವಾಗಿ ಬೇಡ್ಕೊಂಡ್ಲು.
ಆಹಾ. ಹೌದು.
ಆ ಲಕ್ಕವೈ ಪೂಜಾರಿ ಒಂದು ಮಾತು ಹೇಳ್ತಾನ, ಯವ್ವ ಇವತ್ತು ಲಕ್ಕವ ತಾಯಿ ಪೌಳ್ಯಾಗ ನೀ ಬಂದೆ ಅಂದ್ರ, ಕಣ್ಣಾಗ ನೀರ್ ಹಾಕಿ ಅಂದ್ರ, ಇವತ್ತ ಲಕ್ಕವ ತಾಯಿ ನಿನಗ ದುಡ್ದಿದಕ್ಕ ಫಲ ಕೊಟ್ಟೆ ಕೊಡ್ತಾಳ.
ಏನಂತ್ರಿವ? ಕಣ್ಣಾಗ ನೀರ್ ಹಾಕಿ ಅಂದ್ರ, ಆಹಾ.
ನಡಿ ಬಾಜು ರೂಮಿಗೆ ಕರ್ಕೊಂಡು ಹೋಗ್ತೀನಿ, ಆ ಹೊತ್ತಿಗೆ ಪಾನ ತೆಗೆದು ನಿನ್ನ ಭೋಗದಾಗ ಮಕ್ಕಳರೇ ಅದಾವಿಲ್ಲತ್ತ ನಾ ಹೇಳ್ತೀನಿ ಅಂತ ಹೇಳಿ ಲಕ್ಕವೈ ಪೂಜಾರಿ ಆ ಆಸ್ಥಾನಕ್ಕೆ ಹೋಗಿ ಒಂದ್ ಪಾನ ತಿರುತ್ತಾನ, ಎರಡು ಪಾನ ತಿರುತ್ತಾನ, ಮೂರ್ ಪಾನ ತಿರುತ್ತಾನ.
ಏನ್ ಮಾಡ್ರಿಪ್ಪ? ಹೋಗಿ ಆಹಾ.
ಆ ತಾಯಿ ಭೋಗದಾಗ ಬ್ಯಾರೇನೆ ಬರದಿತ್ತು.
ಏನ್ ಬರ್ದಿತ್ತೀವ?
ಆಗ ತಾಯಿಗೆ ಹೇಳ್ತಾನ, ಯವ್ವಾ ತಾಯಿ, ಈ ಮಕ್ಕಳ ಕನಸನ್ನಂತದು ಈ ಜನ್ಮಕ್ಕ ಮರೆತು ಬಿಡು.
ಏನಂತ್ರಿಪ್ಪ? ಓ. ಹಾ ಹಾ.
ಗಂಡ ಹೆಂಡತಿ ಚಂದ ಅದಿರಿ, ಹಿಂಗ ಜೀವನ ಮಾಡಿಕರೆ ಮಕ್ಕಳು ನಿಮಗ ಬ್ಯಾಡಂದ.
ಹೌದು. ಹೌದಲ್ಲಿವ?
ಆದ್ರೆ ಹೆಣ್ಣು ಮಗಳ ಹಠ ತೊಟ್ಲು.
ಏನಂತ್ರಿಪ್ಪ?
ಅದು ಏನದ ಅದನ್ನ ಮಾಡ್ತೀವಿ, ಏನು ದೇವ್ರಿಗೆ ಮಾಡೋದದ, ದಿನ್ರಿಗೆ ಮಾಡೋದದ, ಮನಿ ಹಿರಿಯರಿಗೆ ಮಾಡೋದಿದ್ರ ನಾವು ಮಾಡ್ತೀವಿ ಕರೆ, ನೀವು ಏನದ ಕಷ್ಟ ಐತಿ ಹೇಳಬೇಕಂದ ಕಾಲಕ್ಕ
ಹಾ ಹಾ. ಅವಾಗ ಏನ್ ಹೇಳ್ತಾನ್ರಿಪ್ಪ ಪೂಜಾರಿ ಮುತ್ಯ?
ಆ ಪೂಜಾರಿ ಮುತ್ಯ ಹೇಳ್ತಾನ, ನೀವು ಮನೆಗೆ ಮಾಡೋದು ಬೇಡ, ದೇವ್ರಿಗೂ ಮಾಡೋದು ಬೇಡ, ನಿನ್ನ ಭೋಗದಾಗ ಏನು ಬರ್ದತಿಪ್ಪ ಅಂತ ಕೇಳಿದ್ರ, ಜೇರ್ ಕಡ್ತ ನಿನಗ ಮಕ್ಕಳಾದು ಅಂದ್ರ ನಿನ್ನ ಪ್ರಾಣ ಉಳಿಯಂಗಿಲ್ಲ, ಜೀವಕ್ಕೆ ಜೀವನ ಬೇಡತದ, ಜೀವಕ್ಕೆ ಜೀವನ ಬೇಡತದ ಅಂತ ಹೇಳಿ ಪೂಜಾರಿ ಮುತ್ಯ ಹೇಳ್ದ.
ಆಹಾ. ಹೌದಾ? ಏನರಿವ? ಹೌದಿಪ್ಪ, ಹೌದು.
ಆದ್ರ ಹೆಣ್ಣು ಮಗಳತ್ತಾಳ, ಈ ಹೆಣ್ಣಿನ ಜನ್ಮ ಯಾವಾಗ ಸ್ವಾರ್ಥ ಆಕ್ಕದಪ್ಪ ಅಂತ ಕೇಳಿದ್ರ, ಈ ಹೊಟ್ಟಿನ ಒಂದು ಸಂತಾನ ಫಲ ಹುಟ್ಟಿ ಆ ಮಗ ತಿಳುವಳಿಕೆ ಬಂದ ಮ್ಯಾಗ ಆ ಮಗನ ಬಾಯಿಲೆ ಯವ್ವ ಅನ್ನುವಂತ ಪದ ಕೇಳಿದ್ರೆ ಈ ಹೆಣ್ಣಿನ ಜನ್ಮಕ್ಕೆ ಸ್ವಾರ್ಥ ಆಗ್ತದ.
ಏನಂತ್ರಿವ? ಯಾವಾಗ ಹುಟ್ಟಿ ಆಹಾ ಆಹಾ
ಬರೇ ಬಂಜಿ ಆಗಿನ ಸಾಯೋದಕ್ಕಿಂತ ಇವತ್ತ ನಾ ತಾಯಿ ಅನಸ್ಕೊಂಡೆ ಸಾಯ್ತೀನಿ, ನಾ ಸತ್ರ ಸಾಯ್ಲಿಕ್ಕರೆ ನನ್ನ ಹೊಟ್ಟಿಲಿ ಮಗ ಬೇಕೇ ಬೇಕತ್ತೆ ಹಠ ತೊಟ್ಲು.
ಅವಾಗ ಪೂಜಾರಿ ಮತ್ತೆ ಏನತ್ತನ್ರಿಪ್ಪ?
ಆ ಪೂಜಾರಿ ಮುತ್ತೆ ಯಾಕಾಗಲ್ ತಕೋತ್ವಾ, ಜೀವಕ್ಕೆ ಜೀವ ಬೇಡೈತೆ ಅಂದ್ರು ನೀ ಹಿಂದೆ ಜರಿಯಂಗಿಲ್ಲ ಅಂದ್ರ ಇವತ್ತ ಲಕ್ಷ್ಮೀ ತಾಯಿ ಪೌಳ್ಯಾಗ ಕೂತ ನಿನಗ ಉಡಿ ತುಂಬುತ್ತೀನಿ, ವರ್ಷ ತುಂಬುದು ಗುಡದ ನಿನಗೂ ಸಂತಾನ ಫಲ ಹಾಕದ ತಿಳ್ಕೊಂಡು
ಆಹಾ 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 ಏನ್ ಮಾಡ್ತಾನ್ರಿಪ್ಪ ಹೆಣ್ಣು ಮಗಳಿಗೆ?
ಆ ಹೆಣ್ಣು ಮಗಳಿಗೆ ಲಕ್ಕವ ತಾಯಿ ಪೌಳ್ಯಾಗ ಕುಣಿಸಿ ಉಡಿ ತುಂಬಿ ಗಂಡ ಹೆಂಡತಿನ ಮನೆಗೆ ಕಳಿಸಿದ.
ಕುಣಿಸಿ ಆಹಾ
ಹಿಂಗೆ 3 ತಿಂಗಳ 6 ತಿಂಗಳು ಹೋಯ್ತು. ಹೆಣ್ಣು ಮಗಳಿಗೆ ಆ ಕನ್ಫರ್ಮ್ ಆಯ್ತು.
ಹೌದಿಪ್ಪ.
6 ತಿಂಗಳು ಹೋಯ್ತು, 7 ತಿಂಗಳು ಹೋಯ್ತು, 9 ತಿಂಗಳು ಹೋಯ್ತು, 9 ತಿಂಗಳು 9 ದಿನ ಹೋಯ್ತು, 9 ತಿಂಗಳು 9 ದಿನ ಹೋಯ್ತು.
ಆಹಾ ಆಹಾ
ಆ ಹೆಣ್ಣು ಮಗಳಿಗೆ ಸುಂದರವಾದ ಮನ್ಮಥನಂತ ಗಂಡ ಮಗ ಹುಟ್ಟಿ ಬಂದ.
ಹೌದಲ್ಲಿವ?
ಗಂಡ ಮಗ ಹುಟ್ಟಿ ಬಂದ ಲಕ್ಕವ ತಾಯಿ ಪುಣ್ಯದಿಂದ ಮುಂದ 5 ದಿನಕ್ಕ ಐದೇಶಿ ಮಾಡ್ತಾರ.
ಹೌದು ಹೌದಲ್ರಿಪ್ಪ.
5 ದಿನಕ್ಕ ಐದೇಶಿ ಮಾಡಿ ಬಚ್ಚಲ್ ಪೂಜೆ ಮಾಡ್ತಾರ.
ಆಹಾ ಹೌದು.
ಈ ಹೆಣ್ಣು ಮಗಳು ಐದೇಶಿ ಮಾಡಿ ಬಚ್ಚಲ್ ಪೂಜೆ ಮಾಡ್ಬೇಕಂತೇಳಿ ಬಚ್ಚಲ ಪೂಜೆ ಮಾಡ್ತಿರ್ತಾಳ.
ಆಹಾ
ಆದ್ರ ಭಗವಂತ ತನ್ನ ಮೇಲೆ ಹಾಕೊಳಂಗಿಲ್ಲ.
ಹೌದಲ್ಲಿವ?
ಬಚ್ಚಲು ಮೋರ್ಯಾಗಿರುವಂತ ಹಾವು ಬಂದ ಆ ಹೆಣ್ಣು ಮಗಳಿಗೆ ಕಡಿತು. ನಿತ್ತ ಪೆಟ್ಟಿಗೆಯಲ್ಲಿ ಆ ಹೆಣ್ಣು ಮಗಳ ಹಸಿ ಮೇಯಾಗ ವಿಷ ಎಲ್ಲ ಮೇಯೆಲ್ಲ ಏರಿ ಹೆಣ್ಣು ಮಗಳು ನಿತ್ತ ಪೆಟ್ಟಿಗೆಲೆ ಸತ್ತು ಬಿಟ್ಲು.
ಏರೇ ಹೌದಲ್ರಿಪ್ಪ.
ಆ ಭಗವಂತ ಸಾವು ತನ್ನ ಮೇಲೆ ಹಾಕೋಲಿಲ್ಲ, ಆ ಹಾವಿನ ಮೇಲೆ ಹಾಕಿದ.
ಆಹಾ ಹೌದಿಪ್ಪ.
ಹಾವಿನ ಮೇಲೆ ಹಾಕಿದ.
ಆಹಾ ಹೌದು
ಆದ್ರ ಗಂಡಗ ಗೊತ್ತಿತ್ತು, ನನ್ನ ಮಗ ಹುಟ್ಟಿದ ಕೂಡಲೇ ನನ್ನ ಹೆಂಡತಿ ಸಾಯ್ತಾಳ ಅನ್ನೋದು ಗೊತ್ತಿತ್ತು.
ಹೌದಿಪ್ಪ.
ಊರಾಗೆಲ್ಲ ಮಂದಿ ಕೂಡಿ ಆ ಹೆಣ್ಣು ಮಗಳನ್ನ ಮಣ್ಣು ಕೊಟ್ರು.
ಹೌದು.
ಮಣ್ಣು ಕೊಟ್ಟು ಒಂದು ತಿಂಗಳು ಹಿಂಗೆ ನಡೀತು.
ಆಹಾ
ಆಗ ಊರಾರ ನಿಮ್ಮಂತ 4 ಮಂದಿ ಹಿರಿಯರು ಕೂಡಿ ಆ ಅಪ್ಪಗ ಕರೆದ್ ಹೇಳ್ತಾರ, ಯಪ್ಪ ನಿನಗೆ ಅಂತ ವಯಸ್ಸಾಗಿಲ್ಲ, ಇನ್ನ ಎಳಿ ಕಂದ ಒಂದು ತಿಂಗಳ ಕಂದ ಐತಿ, ಇನ್ನ ತಂದೆ ಸತ್ತ ತಾಯಿ ಇದ್ರ ಹೆಂಗರಿ ಜಾಕಿ ಜತ್ತನ ಅಕ್ಕವ್ ಕರೆ, ತಾಯಿನೇ ಸತ್ತು ಹೋದಳಂದ್ರ ನಿನಗೂ ಹೊಟ್ಟಿಗಿಲ್ಲಾಗಕ್ಕದ, ಆ ಮಗುನು ಪರದೇಶ ಹಾಕದಪ್ಪ, ಇನ್ನೊಂದು ಹೆಣ್ಣು ತೆಗೆದು ಮದುವೆ ಮಾಡ್ತೀವಂದ್ರ ಅಪ್ಪ ಒಪ್ಕೊಡ್ಲಿಲ್ಲ.
ಏನಂತ್ರಿಪ್ಪ? ಹೌದು. ಆಹಾ ಹೌದಿಪ್ಪ. ಏನಂತನ್ರಿ ಪಾಪ?
ನನ್ನ ಹೆಂಡತಿಗೆ ಈ ವಿಷಯ ಗೊತ್ತಿತ್ತು. ಏನ ನನ್ನ ಮಗ ಹುಟ್ಟಿದಂದ್ರ ನಾ ಸಾಯ್ತಾನ ವಿಷಯ ಗೊತ್ತಿದ್ರು ಕೂಡ
ಏನೋ ಪದ ಪಡ್ಕೊಂಡ್ ಬಂದಾಳ.
ಫಲ ಪಡ್ಕೊಂಡು ನನ್ನ ವಂಶ ಉದ್ಧಾರ ಆಗ್ಲತ್ತೇಳಿ ನನ್ನ ಹೆಂಡತಿ ಅಂತ ತ್ಯಾಗ ಮಾಡ್ಯಾಳ.
ಹೌದಪ್ಪ.
ನನ್ನ ಹೆಂಡತಿ ಸತ್ತಾಳತ್ತೇಳಿ ಆಕಿ ಗೋರಿ ಮ್ಯಾಲ ಇನ್ನೊಂದು ಮದುವೆ ಆದ್ನಂದ್ರ ಲಕ್ಕೋಯ್ ತಾಯಿ ಒಪ್ಪಂಗಿಲ್ಲ, ನನ್ನ ಮಗನಿಗೆ ನಾ ಮಲತಾಯಿ ತರಂಗಿಲ್ಲ.
ಆಹಾ ಹೌದಲ್ರಿಪ್ಪ.
ಇವತ್ತು ನನಗ ಏನು ಬರ್ತದಲ್ಲ ನನ್ನ ಮಗನ ಹಂಗ ನನ್ನ ತಾಯಿಯಾಗಿನೂ ನಾನೇ ಸಾಕ್ತೀನಿ, ತಂದೆ ಆಗಿನೂ ನಾನೇ ಸಾಕ್ತೀನಿ ಅಂತ ಹೇಳಿ ಜನರ ಮಾತಿಗೆ ಒಪ್ಪಲಿಲ್ಲ.
ಆಹಾ ಹೌದು.
ಹಿಂಗೆ ಮಗನನ್ನ ಸಾಕಿದ.
ಹೌದ್
ಆಜು ಬಾಜು ಮನ್ಯಾಗ ಹೋಗಿ ಒಂದ್ ರೊಟ್ಟಿ ತಂದ ಮಗನಿಗೆ ಕೊಡ್ತಿದ್ದ.
ಹೌದಲ್ರಿಪ್ಪ.
ಮನ್ಯಾಗ ಅನ್ನ ಸಾರ ಮಾಡಿ ಮಗನಿಗೆ ಸಾಕಿ ಸಲಿವಿ ಬೆಳೆಸಿ ದೊಡ್ಡವನು ಮಾಡಿದ.
ಹೌದು.
18 ವರ್ಷ ಹೋಯ್ತು, 20 ವರ್ಷ ಹೋಯ್ತು, ಮಗನನ್ನ ಇನ್ನೊಬ್ಬರಲ್ಲಿ ಜೀತ ನಿತ್ತು ಮಗನನ್ನ ಸಾಲಿ ಕಲಿಸಿದ. ಮುಂದ ಮಗನಿಗೆ ಗೋರ್ಮೆಂಟ್ ನೌಕರಿನೂ ಆಯ್ತು.
ಹೌದಲ್ರಿಪ್ಪ.
ಆದ್ರ ಅಪ್ಪ ಮನದಾಗ ಖುಷಿ ಹಾಕಿದ, ಹರುಷ ಹಾಕಿದ.
ಆಹಾ.
ಪರದೇಶ ಮಗ ಅಂತೇಳಿ ಮಂದೆಲ್ಲ ಮಾತಾಡ್ತಿತ್ತು ಕರೆ, ಇವತ್ತ ಈ ಗ್ರಾಮದೊಳಗ ನನ್ನ ಮಗನಿಗೆ ನೌಕರಿ ಸಿಕ್ಕದಂದ್ರ ಇನ್ನು ನನ್ನ ಭಾರ ಮುಗಿತು, ಇನ್ನು ನಾ ಇದು ದಿನ ದುಡ್ದಿದ್ದು ಸಾಕು, ನನ್ನ ಮಗ ನನಗ ಹೊಟ್ಟಿಗೆ ಹಾಕ್ತಾನಂತೇಳಿ
ಆಹಾ. ಆಹಾ. ಹೌದಲ್ರಿಪ್ಪ. ನಾ ಚಾಕ್ರಿ ನಿಂತದ್ಕೋ ಸ್ವಾರ್ಥ ಆಯ್ತು.
ಚಾಕರಿ ನಿಂತಿದ್ಕು ಸ್ವಾರ್ಥ ಆತಂತೇಳಿ ಮಗನಿಗೆ ಒಂದು ಹೆಣ್ಣು ತೆಗೆದ ಕನ್ಯಾ ತೆಗೆದ ಮದುವೆನು ಮಾಡಿದ.
ಹೌದು.
ಇನ್ನರಿ ಬಿಸಿ ರೊಟ್ಟಿ ಬೀಳ್ತದ ನನ್ನ ಬಾಯಾಗತ್ತೇಳಿ ಆ ಮುದುಕ ಆಸೆ ಇಟ್ಟಿದ್ದ ಕರೆ, ಮನೆಗೆ ಬರುವಂತ ಮಗಳ ಮಗಳಾಗಿ ಬರ್ಲಿಲ್ಲ.
ಹೌದಿಪ್ಪ. ಏನಾಗಿ ಬಂದಳಿಪ್ಪ?
ಮನೆಗೆ ಬರುವಂತ ಸಸಿ ಆ ಮನೆಗೆ ಇದಿಯಾಗಿ ಬಂದಳು, ಇದಿಯಾಗಿ ಬಂದಳು.
ಹೌದಲ್ರಿಪ್ಪ, ಹೌದು.
ಒಂದು ದಿನ ಹೋಯ್ತು, ಒಂದು ವರ್ಷ ಹೋಯ್ತು, 2 ವರ್ಷ ಹೋಯ್ತು.
ಹೌದು.
ಆಕಿನೂ ಕೂಡ ಒಂದು ಗಂಡ ಮಗನಿಗೆ ಜನ್ಮ ಕೊಟ್ಲು.
ಆಹಾ.
ಈ ಮುದುಕಗ ಮನಸ್ಸಿಗೆ ಆನಂದ ಆಯ್ತು.
ಹೌದಲ್ರಿಪ್ಪ.
ಈ ಜನ್ಮಕ್ಕ ನನಗ ಮಕ್ಕಳೇ ಇಲ್ಲ ಅಂತೇಳಿ ಊರಾಗ ಮಂದಿ ಮಾತಾಡ್ತಿದ್ರ ಕರೆ, ಮೊಮ್ಮಕ್ಕಳು ಕಾಣುವಂಗ ಇವತ್ತು ನನ್ನ ಜನ್ಮ ಸ್ವಾರ್ಥ ಆಗ್ಯದ, ಇನ್ನು ಕೂತು ತಿನ್ಬೇಕಂತ ಹೇಳಿ ಮುದುಕ ಇಚ್ಛಾ ಪಟ್ಟು ಮನ್ಯಾಗ ಒಂದು ಮಂಚ ಹಾಕೊಂಡು ಕೂತ.
ಹೌದು. ಹೌದಲ್ರಿಪ್ಪ. ಪಟ್ಟು ಆಹಾ.
ಬಡತನ ಸ್ಥಿತಿ ರೀ.
ಹೌದ್ರಿಪ್ಪ.
ಈಗಿನ ಕಾಲದಂಗ ಆ ಮುದುಕಗ ಫ್ಯಾಷನ್ ಗೊತ್ತಿರ್ಲಿಲ್ಲ, ಬಿಳಿ ಅರಿವು ಗೊತ್ತಿದ್ದಿದ್ದಿಲ್ಲ, ನಿಳದ್ ಹಾಕುವಂತ ಅರಿವು ಗೊತ್ತಿದ್ದಿದ್ದಿಲ್ಲ.
ಹೌದು.
ಹರಕ ಅಂಗಿ, ಹರಕ ದೋತ್ರ, ಮುರುಕ ಚಪ್ಪಲ್ ಹಾಕೊಂಡ್ ಅಡ್ಡಾಡ್ತಿತ್ತು.
ಆಹಾ.
ಆದ್ರ ಪ್ಯಾಟಿಯಿಂದ ಸಿಟಿಯಿಂದ ಬಂದಿರುವಂತ ಸೊಸಿಗಿ ಆ ಮುದುಕನ ವ್ಯವಸ್ಥೆ ಕಂಡ ಸಹಿಸ್ಕೊಳಕ್ ಆಗ್ಲಿಲ್ಲ.
ಏನ್ ಮಾಡ್ತಾಳ್ರಿಪ್ಪ?
ತನ್ನ ಮಗ ಎಲ್ಲರ ಆ ಮುದುಕನ ಜೋಡಿ ಊಟ ಮಾಡಿತಂದ್ರ ಆ ಮುದುಕನಂಗನ ರೋಗ ಹತ್ತಿತಂತೇಳಿ ಮಗನನ್ನ ಪರತ್ ಮಾಡಾಕತ್ಲು.
ಹೌದಲ್ರಿಪ್ಪ.
ಆದ್ರ ಮುದುಕಗ ದಿನ ಗೊತ್ತಾಕಿತ್ತು ಏನ್ ಮಾಡುದು.
ಆಹಾ.
ಆದ್ರ ಮಗನ ಸಂಸಾರ ಚಂದ ಇರ್ಲಿ ಅಂತೇಳಿ ವಿಚಾರ ಮಾಡ್ತಿತ್ತು.
ಹೌದ್ರಿಪ್ಪ.
ಆದ್ರ ಆ ಸಸಿ ಒಂದು ದಿನ ತೆಲಿಗೆ ಅರಿಬಿ ಕಟ್ಟಿಕೊಂಡು ಮಂಚದ ಮೇಲೆ ಮಕ್ಕೊಂದು ಬಿಟ್ಲು.
ಕಟ್ಕೊಂಡು ಹೌದಲ್ರಿಪ್ಪ.
ಗಂಡ ಡ್ಯೂಟಿ ಮುಗಿಸ್ಕೊಂಡ ಹೆಂಡತಿ ಕೋಲೆಕ್ ಹೋಗಿ ಕೇಳ್ತಾನ, ಅಂತ ರೋಗ ನಿನಗೆ ಏನು ಬಂದದ?
ಆಹಾ. ಏನಂತ್ರಿಪ್ಪ? ಅಂತ ಚಡ್ಡಿ ಏನು ಬಂದದ?
2 ಹೊತ್ತಾತ ನೋಡ್ತೀನಿ, ತೆಲಿಗೆ ಅರಿಬಿ ಕಟ್ಕೊಂಡು ಹಿಂಗೆ ಮಕ್ಕೊಳಕತ್ತಿ, ನಿನಗೆ ಏನಾಗಬೇಕಾಗ್ಯದ ಹೇಳಂದ ಕಾಲಕ್ಕೆ ಹೆಂಡತಿ ಹೇಳ್ತಾಳ, ನನಗ ಬಂದಿರುವಂತ ಜಡ್ಡ ಹಂಗ ಆರಾಮಾಗಂಗಿಲ್ಲ.
ಹೌದು. ಏನಂತ್ರಿಪ್ಪ? ಹೌದು.
ನಮ್ಮ ಮನೆಯಾಗಿರುವಂತ ನಿಮ್ಮ ಅಪ್ಪ, ನಮ್ಮ ಮನೆಯಾಗಿರುವಂತ ನಿಮ್ಮ ಅಪ್ಪ ಇವತ್ತಿಂದ ಇವತ್ತ ನಮ್ಮ ಮನೆ ಬಿಟ್ಟು ಹೊರಗೆ ಹೋದಂದ್ರ ನನಗ್ ಬಂದಿರುವಂತ ಜಡ್ಡ ಆರಾಮಾಗ್ತದ.
ಹೌದು. ಅವಾಗ ಗಂಡ ಏನತ್ತನ್ರಿಪ್ಪ?
ಜೇರ್ ಕಡ್ತ ನಿನಗ ನಿಮ್ಮ ಅಪ್ಪನೇ ಬೇಕಾಗಿತ್ತಂದ್ರ ಇವತ್ತಿಗೆ ನಂದ ನಿಂದ ಸಂಬಂಧ ಮುರಿತದ ಅಂತೇಳಿ ಹೆಂಡತಿ ಹಠ ತೊಟ್ಲು.
ಹೌದು. ಆಹಾ.
ಮಗಾನು ಹೆಂಡತಿ ಮಾತಿಗೆ ಕಿವಿ ಜೋತ್ ಬಿಟ್ಟ.
ಆಹಾ.
ಜೋತ್ ಬಿಟ್ಟ ಅಪ್ಪನ ಮುಂದೆ ಬಂದು ಹೇಳ್ತಾನ, ಯಪ್ಪ ಇಲ್ಲಿ ತನ ನನ್ನ ನಿನ್ನ ಋಣ ಇತ್ತು, ಇನ್ನು ಮೇಲೆ ನನಗ ನಿನಗ ಋಣ ಕಡಿತದ, ಇವತ್ತಿಂದ ಇವತ್ತ ನಮ್ಮ ಮನೆ ಬಿಟ್ಟು ನೀವು ಹೊರಗೆ ಹೋಗಂದ ಕಾಲಕ್ಕೆ ಮುದುಕ್ ಹೇಳ್ತದ, ಯಪ್ಪ, ನೀ ಹೊರಗ ಹಾಕಾಕ್ ಹೋಗಬೇಡ.
ಏನಂತ್ರಿಪ್ಪ? ಓ. ಇತ್ತು. ಆಹಾ. ಏನು ಓ. ಹಾ ಹಾ.
ಯಾಕಂದ್ರ ಇನ್ನೊಬ್ಬ ಮಗಾರ ಇದ್ದಂದ್ರ ಅವನ ಮನ್ಯಾಗರ ಒಂದು ರೊಟ್ಟಿ ತಿತ್ತೀನು.
ಹೌದಿಪ್ಪ.
ನಿಂತ ಪಟ್ಟಿಗ್ಲೆ ಹೊರಗ ಹಾಕಿದ್ರ ದುಡಿ ಶಕ್ತಿನೂ ನನಗಿಲ್ಲ.
ಹೌದು.
ನೀ ಕಾಲಿಲೆ ಹಾಕಿದ ನಾ ಕೈಲಿ ತಿತ್ತಿನೋ ಮಗನ, ನಾನು ಹೊರಗ ಹಾಕಬೇಡ ಅಂತೇಳಿ ಮುದುಕ ಕಾಲ ಮೇಲೆ ಬಿದ್ದು ಉಳ್ಳಾಡಿದ್ರು ಮಗನಿಗೆ ಕರುಣೆ ಬರ್ಲಿಲ್ಲ.
ಏನ್ ಮಾಡಿದ್ರಿಪ್ಪ?
ಮುದುಕನ ಕೈ ಹಿಡಿದು ದರ ದರ ಎಳೆದು ತಂದ ಅಂಗಳಕ್ ಹೋಗದ. ಮುದುಕ ವಿಚಾರ ಮಾಡಿತು, ಎಂತ ಕಾಲು ಹೊತ್ತು ಭಗವಂತ, 12 ದೇವರಿಗೆ ಹರಕಿ ಹೊತ್ತು ಮಗನ ಹಡದ್ನಿ, ನಾ ಹೆಂಡತಿ ಜೀವ ಹೋದ್ರ ಹೋಗ್ಲಿಕ್ಕರಿ ಮಗ ಉಳಿಲಿ ಅಂತೇಳಿ ನಾನು ಬಂದಿರುವಂತ ಎಲ್ಲಾ ಸುಖಾನು ತ್ಯಾಗ ಮಾಡಿ ಮಗನ ಬೆಳೆಸಿ ದೊಡ್ಡವ್ ಮಾಡಿ ಇವತ್ತು ನನ್ನ ಅಂಗಳಕ್ಕೆ ತಂದಿಟ್ಟಾನ.
ಆಹಾ. ಹೌದು. ಹೌದು. ಹೌದಲ್ರಿಪ್ಪ.
ಇವತ್ತು ನನ್ನ ಅಂಗಳಕ್ಕೆ ತಂದಿಟ್ಟಾನಂದ್ರ ಇನ್ನು ಈ ಜವಾರಿ ಇದ್ದು ಏನು ಮಾಡೋದೈತೆ ಅಂತ ಹೇಳಿ ಆ ಮುದುಕ ನಿತ್ತ ಪಟ್ಟೆಗ್ಲೇನೆ ಹಾಟಾಗಿ ಪ್ರಾಣ ಬಿಟ್ಟ.
ಹೌದಲ್ರಿಪ್ಪ, ಹೌದು.
ಪ್ರಾಣ ಬಿಟ್ಟ.
ಆಹಾ.
ಆದ್ರೆ ಇದನ್ನೆಲ್ಲಾ ನಿಂತುಕೊಂಡ ಮನ್ಯಾಗ 2 ವರ್ಷದ ಮಗ ನೋಡ್ತಿತ್ತು.
ಹೌದಲ್ರಿಪ್ಪ.
ಆ ಮೊಮ್ಮಗ ನೋಡ್ತಿತ್ತು. ಮೊಮ್ಮಗ ನೋಡಿ ಇದನ್ನೆಲ್ಲಾ ಕಣ್ಣು ತುಂಬ್ಕೋತಿತ್ತು. ಜನನಿಮಿತ್ತಿಗೆ ಅಪ್ಪನ ಎಳೆದು ಮಣ್ಣು ಕೊಟ್ಟು ಅಂಗಳದಾಗ ಜಳಕ ಮಾಡಿ ಮನೆಗೆ ಬಂದ ಮಂಚದ ಮೇಲೆ ತೂಕೊಳಕತ್ತ ಮಗ.
ಒಟ್ಟು ಅಪ್ಪ.
ಅಪ್ಪ ತೂಕೊಳಕತ್ತ 2 ವರ್ಷದ ಮಗ ಬಂದು ಹೇಳ್ತದ, ಯಪ್ಪ, ಈಗ ಎಟ್ಟು ನೀ ಮಂಚದ ಮೇಲೆ ಕುಂಡ್ರತಿ ಕುಂಡ್ರು, ಈಗ ಎಟ್ಟು ಗಳಸ್ತಿ ಗಳಸು, ಎಟ್ಟು ಮಂಚದ ಮೇಲೆ ತೂಕೊಳವದಿ ತೂಕೋ, ಮುಂದೊಂದು ದಿನ ನಾ ದೊಡ್ಡವಾದ ಮ್ಯಾಗ, ನಾ ದೊಡ್ಡವಾದ ಮ್ಯಾಗ ನನಗ ಹೆಂಡತಿ ಬಂದ ಮ್ಯಾಗ ಈಗ ಹೆಂಗ ನೀನ್ ನಿಮ್ಮ ಅಪ್ಪನ ಎದಿಗೆ ವಾದ ಅಂಗಳಕ್ಕೆ ಕಳಿಸಿಯಲ್ಲ, ನಾಳೆ ನಿನ್ನ ಎದಿಗೂ ವಾದ್ಯ ತೀರ್ತೀನಿ ಅಂತೇಳಿ ಆ ಮಗ ಹೇಳ್ತಿತ್ತು, ಮಗ ಹೇಳ್ತಿತ್ತು.
ಏನಂತ್ರಿವ? ಓ. ಕೊಂಡು. ಆಹಾ. ಆಹಾ. ಹೌದಪ್ಪ. ಆಹಾ. ಹೌದಪ್ಪ, ಹೌದು ಹೌದು.
ನೋಡ್ರಿ, ಪಾಪ ಪುಣ್ಯ ಇಲ್ಲೇ ಅದ.
ಆಹಾ.
ನಾವು ಮಾಡಿದ್ದ ನಾವೇ ಕಳಿದದ.
ಅದರಿಪ್ಪ.
ಇಲ್ಲೇನ ನಾನು ತಮ್ಮರು ಕೂಡಿರಲ್ಲ, ನಿಮಗ ಕೈ ಮುಗಿದು ಹೇಳ್ತೀನಿ.
ಹೌದು. ಏನಿಪ್ಪ?
4 ವರ್ಷ ಆತನ ಇಲ್ಲಿ ಬಂದ ಅದನ್ನೇ ಹೇಳ್ತೀನಿ.
ಹೌದು.
ಯಾಕೆ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ ಕಲಿಯುಗ ಹಂಗ ನಡ್ದದ.
ಹೌದಲ್ಲಿವ?
ಇಲ್ಲೇನ ನಾನು ತಮ್ಮರು ಕೂಡಿರಲ್ಲ, ನಿಮಗೊಂದು ಕೈ ಮುಗಿದ ಒಂದು ಮಾತು ನೆನಪು ಮಾಡಿ ಕೊಡುದದ.
ಹೌದು. ಏನಿವ?
ಹೆಂಗ ನಮ್ಮ ಅಪ್ಪ ನಿಮ್ಮನ್ನ ಸಣ್ಣಾಗಿರ್ತಾಗ ಹೆಗಲ ಮೇಲೆ ಕುಣಸ್ಕೊಂಡು ಜಾಕಿ ಜತನ್ ಮಾಡ್ಯಾನಲ್ಲ, ಈ ಅರು ನೀವು ಹಿಡಿಬೇಕಾಗ್ಯದ.
ಹೌದು. ಹೌದು. ಯಾವಾಗ್ರಿವ?
ಮುಂದೊಂದು ದಿನ ನೀವು ದೊಡ್ಡವರಾದ ಮೇಲೆ ನಿಮ್ಮ ತಾಯಿ ತಂದೆಗೆ ವಯಸ್ಸಾದ ಮ್ಯಾಗ ಅಂತ ಮುದುಕ ಮುದುಕಿಗೆ ಅನ್ಯಾಯ ಮಾಡ್ಲಾರ್ದೆ ನಿಮ್ಮ ತಾಯಿ ತಂದೆಗೆ ಹೊಟ್ಟೆ ತುಂಬ ಊಟಕ್ಕೆ ಹಾಕಿ ನಿಮ್ಮ ತಾಯಿ ತಂದೆಗೆ ಚೆನ್ನಾಗಿ ನೋಡ್ಕೊರತ್ತ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಆಹಾ. ಹೌದು. ಹೌದು ಹೌದ್ರಿಪ್ಪ, ಹೌದು.
ಪ್ರಸನ್ನ, ನಿನ್ನಂತ ಹೆಂಡ್ರು ಗುಲಾಮರಿಗೆ ಒಂದು ಮಾತು ಹೇಳ್ಯಾರ.
ಏನಿವ? ಏನ್ ಹೇಳ್ರಿವ?
ಈ ಕೆಟ್ಟ ಕಲಿಯುಗದೊಳಗ, ಈ ಕೆಟ್ಟ ಕಲಿಯುಗದೊಳಗ ಯಾವ ತಾಯಿ ತಂದೆನ ಚೆನ್ನಾಗಿ ಜಾಕಿ ಜತನ ಮಾಡ್ತಾನಲ್ಲ ಅವನೇ ಕರೆ ಕರೆ ತಾಯಿ ಮಗ.
ಹೌದಾ?
ಇರ್ಲಿಕ್ಕ ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ, ನಾಯಿ ಕಿತ್ತ ನಾಯಿ ಮಗ ಅಂತ ಹೇಳ್ತಾರ.
ಮುದುಕ ನೋಡು, ಜ್ಞಾನಿಗಳು ಎಷ್ಟು ಚಂದ.